ಹದಿನಾಲ್ಕನೇ ತಾರೀಕು ನವೆಂಬರ್ ನಡೆದಂಥ ಸಲಹಾ ಸಮಿತಿಯಲ್ಲಿ ಆಲ್ಮಟ್ಟಿ ಮತ್ತು ನಾರಾಯಣಪುರ ಅಚ್ಚುಕಟ್ಟು ಪ್ರದೇಶದ ಕೆಳಗಡೆ ಬರ್ತಕ್ಕಂಥ ಎಲ್ಲ ರೈತ ಬಾಂಧವರಿಗೆ ಆ ಒಂದು ಇದರಲ್ಲಿ ರೈತರ ಆಸೆಯಂತೆ ಸುಮಾರು ಏಪ್ರಿಲ್ ಹದಿನಾರನೇ ತಾರೀಕು ನವೆಂಬರ್ ಹಿಡಿದು ಏಪ್ರಿಲ್ ಮೂರನೇ ತಾರೀಕುವರೆಗೆ ನೀರು ಬಿಡ್ತಕ್ಕಂಥ ಕೆಲಸವನ್ನು ನಾವೆಲ್ಲರೂ ಸೇರಿ ಮಾಡಿದ್ದೀವಿ. ಈ ಸತಿ ಒಳ್ಳೆ ಮಳೆ ಇರೋದ್ರಿಂದ ಡ್ಯಾಮ್ನಲ್ಲಿ ನಾವು ಮೀಟಿಂಗ್ ಮಾಡೋ ದಿನ ಸಂಪೂರ್ಣವಾದ ಡ್ಯಾಮ್ ಭರ್ತಿ ಇದ್ದ ಕಾರಣ ಆ ಒಂದು ಮೂರನೇ ಏಪ್ರಿಲ್ ಮೂರನೇ ತಾರೀಕುವರೆಗೆ ಹತ್ತು ದಿನ ಬಂದು ಹದಿನಾಲ್ಕು ದಿನ ಚಾಲು ಅಂತಕ್ಕಂಥ ರೀತಿಯಲ್ಲಿ ಇವತ್ತು ರೈತರಿಗೆ ಅನುಕೂಲ ಆಗೋ ದೃಷ್ಟಿಯಿಂದ ಇದು ಮಾಡಿದ್ದೀವಿ. ನಾವು ಪ್ರತಿ ವರ್ಷ ಕೂಡ ರೈತರಲ್ಲಿ ವಿನಂತಿ, ಎರಡನೇ ಬೆಳೆಗೆ ನೀರು ಸ್ವಲ್ಪ ಹೆಚ್ಚು ಕಡಿಮೆ ಮಳೆ ಮೇಲೆ ಅವಲಂಬಿತರಾಗೋದ್ರಿಂದ ಸ್ವಲ್ಪ ಬೇಗ ಕೈಗೆ ಬರ್ತಕ್ಕಂಥ ಬೆಳೆ ಬೇಗ ಆಗ್ತಕ್ಕಂಥ ಕೆಲಸ ಮಾಡಿದ್ರೆ ಮುಂದೆ ಅನುಕೂಲ ಆಗ್ತದೆ. ಇಲ್ಕಂದ್ರೆ ನಷ್ಟ ಆದಾಗ ಎಲ್ಲರಿಗೂ ಕೂಡ ತೊಂದರೆ ಆಗ್ತದೆ. ಅದಕ್ಕಾಗಿ ಇವತ್ತು ಆ ಒಂದು ಮುಂದೆ ಅವಶ್ಯಕತೆ ಇದ್ದಂಥ ಸಂದರ್ಭದಲ್ಲಿ ಕೂಡ ಫೆಬ್ರವರಿ ಅಥವಾ ಕೊನೆ ವಾರ ಇಲ್ಲ ಮಾರ್ಚ್ ಮೊದಲನೇ ವಾರದಲ್ಲಿ ಇನ್ನೊಂದು ಸತಿ ಸಲಹಾ ಸಮಿತಿ ಮೀಟಿಂಗ್ ಮಾಡಿ ಮತ್ತು ಇನ್ನೂ ಹೆಚ್ಚುವರಿಯಾಗಿ ಅವಶ್ಯಕತೆ ಇದ್ದರೆ ನೀರು ಬಿಡ್ತಕ್ಕಂಥ ಕೆಲಸ, ನೀರು ಲಭ್ಯತೆ ಇದ್ದರೆ ಬಿಡ್ತಕ್ಕಂಥ ಕೆಲಸ ಕೂಡ ಮಾಡ್ತೀವಿ. ಅಷ್ಟೇ ಅಲ್ರಿ, ನಾ ಇವ್ರನ್ನೂ ಕೂಡ ಸ್ವಲ್ಪ ಬೆಳೆ ಬರ್ತಕ್ಕಂಥದ್ದು ಮಾರ್ಚ್ ಎರಡನೇ ವಾರದಾಗೆ ನಿಮ್ಮ ಕೈಗೆ ಬೆಳೆ ಬರ್ತಕ್ಕಂಥ ರೀತಿಯಲ್ಲಿ ಸ್ವಲ್ಪ ಇವರು ಕೂಡ ಪ್ರಿಪೇರ್ ಆಗ್ಬೇಕಲ್ಲ.
ಹಾಂ ಸರ್.
ಯಾಕಂದ್ರೆ ಈ ಸತಿ ನೀರಾದ ಏಪ್ರಿಲ್ವರೆಗೆ ಬಿಡ್ಬೋದು, ಇಲ್ಕ ನೀರು ಇಲ್ಲ ಯಾಕಂದ್ರೆ ಪ್ರತಿದಿನ ಒಂದು ಟಿ ಎಮ್ ಸಿ ನೀರು ನೀರಾವರಿಗೆ ಬೇಕಾಗ್ತದೆ.
ಹಾಂ ಸರ್.
ಹಾಗಾಗಿ ಎಲ್ಲರೂ ರೈತರು ಯಾರು ಯಾವ ಮೇಲ್ಗಡೆ ಇರ್ತಕ್ಕಂಥ ಬಿಜಾಪುರ ಜಿಲ್ಲೆ ಇರ್ಬೋದು, ಬಾಗಲಕೋಟೆ ಜಿಲ್ಲೆ ಇರ್ಬೋದು, ರಾಯಚೂರು ಜಿಲ್ಲೆ ಇರ್ಬೋದು, ಗುಲ್ಬರ್ಗ, Yadgir ಇವೆಲ್ಲ, ಮತ್ತು ವಿಶೇಷವಾಗಿ ಇವೆಲ್ಲ ಜಿಲ್ಲಾ ಕುಡಿಯುವ ನೀರಿನ ಮೇಲೆ ಭಾಳ ಅವಲಂಬಿತರಾಗಿದ್ದರಿಂದ ಮತ್ತು ಕೆರೆ ತುಂಬ ಯೋಜನೆ ಇರ್ಬೋದು, ಎಲ್ಲ ಕೂಡ ಬೇಕಾಗ್ತದೆ. ಅದಕ್ಕಾಗಿ ಇದು ಕೇವಲ ಅಪ್ಪರ್ ಕೃಷ್ಣ ಪ್ರಾಜೆಕ್ಟ್ ಶಹಾಪುರ ತಾಲೂಕದವರಿಗೆ ಅಲ್ಲ, ಇದು ಶಾ ಸುರ್ಪುರ್ ತಾಲೂಕದವರಿಗೆಲ್ಲ, ಇವೆಲ್ಲ ಆರು ಏಳು ಜಿಲ್ಲೆದಾಗ ಇರ್ತಕ್ಕಂಥ ಸುಮಾರು ಐದು ಲಕ್ಷಕ್ಕಿಂತ ಹೆಚ್ಚು ಹೆಕ್ಟರ್ ನೀರಾವರಿ ಪ್ರದೇಶ ಇರ್ತಕ್ಕಂಥ ರೈತರಿಗೆ ಅದ. ಸ್ವಲ್ಪ ಅವರು ಕೂಡ ತಮ್ಮ ಬೆಳೆ ಕೈಗೆ ಬರ್ತಕ್ಕಂಥ ರೀತಿಯಲ್ಲಿ ಅವರು ಕೂಡ ಪ್ಲಾನ್ ಮಾಡ್ಬೇಕಾದ್ರೆ ಪ್ರತಿ ವರ್ಷ ಕೂಡ ಏಪ್ರಿಲ್ ಮೇ ಎಂಟು ತನಕ ಕೊಡೋಂಥದ್ರೆ ಕಷ್ಟ ಆಗ್ತದೆ. ಯಾರೇ ಇರಲಿ, ನೀರು ಇರಲಿ ಅಂದ್ರೆ ಎಲ್ಲಿ ಕೊಡ್ಲಕ್ಕಾಗ್ತದ?
ಸರ್ ಹೊಸ ಹಾಂ
ವಿರೋಧ ಪಕ್ಷದವರು ಆಗಲಿ ನಾವಾಗಲಿ ನೀರಾವ ಕೊಡ್ತೀವಿ, ನೀರು ಇರಲಿಲ್ಲ ಅಂದ್ರೆ ಅನಿವಾರ್ಯ ಕೊಡೋ ಪರಿಸ್ಥಿತಿ ಬರಲ್ಲ. ಲಾಸ್ಟ್ ಹೋದ ನೀರು ಬಿಡ್ತಕ್ಕಂಥ ಪರಿಸ್ಥಿತಿ ನಾವೆಲ್ಲಕ್ಕಿನ್ನ ಕುಡಿಯೋ ನೀರಿಗೆ ಇಟ್ಕೊಂಡದ್ದು ಕೂಡ ರಿಸ್ಕ್ ತೊಗೊಂಡು ಕೊಡ್ತಕ್ಕಂಥ ಕೆಲಸ ಆಯ್ತು.
ಸರ್.
ಶಹಾಪುರ ನಗರ ಒಳಚರಂಡಿ ಭಾಳ ದಿನದಿಂದ ಇದು ಈ ಭಾಗದ ಜನರು ಕೂಗಿತ್ತು ಸುಮಾರು ನಾಲ್ಕೈದು ವರ್ಷದಿಂದ. ಹೋದ ಎರಡು ಸಾವಿರದ ಹದಿನೆಂಟರಿಂದ ಇಪ್ಪತ್ತ್ ಮೂರನೇ ಅವಧಿವರೆಗೆ ಶಹಾಪುರ ನಗರಕ್ಕೆ ಸನ್ನತಿ ಬ್ಯಾರೇಜಿಂದ ಕುಡಿಯ ನೀರು ನಮ್ಮ ಇಲ್ಲಿ ಇರ್ತಕ್ಕಂಥ ಜಲಾಶಯ ತಂದಾಕ್ತಕ್ಕಂಥ ಕೆಲಸ ಪ್ರಾರಂಭ ಆಗಿ ಇವತ್ತು ಮುಗಿದಿದೆ. ಮತ್ತು ಈ ಒಂದು ಅವಧಿಯಲ್ಲಿ ಶಹಾಪುರ ನಗರದಲ್ಲಿ ಎಲ್ಲ ಪೈಪ್ಗಳು, ಇಂಟರ್ನಲ್ ವಾಟರ್ ಸಪ್ಲೈ ಸಿಸ್ಟಮ್ ಸಂಪೂರ್ಣವಾಗಿ ಭಾಳ ವರ್ಷದ ಹಳೆ ಇತ್ತು, ಸಂಪೂರ್ಣವಾಗಿ ನೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಶಹಾಪುರ ಟೌನಿಗೆ ಹೊಸ ಪೈಪ್ಲೈನ್ ಅಳವಡಿಸ್ತಕ್ಕಂಥ ಕೆಲಸದ ಜೊತೆಯಲ್ಲಿ ಸುಮಾರು ಮುನ್ನೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಯು ಜಿ ಡಿ ಕೆಲಸ ಈಗಾಗಲೇ ಪ್ರಾರಂಭ ಆಗಿದೆ. ನಗರಕ್ಕೆ ಗ್ರಾಮೀಣ ಪ್ರದೇಶ ಜನರಿಗೆ ಏನೇನು ಮೂಲಭೂತ ಸೌಕರ್ಯಗಳು ಬೇಕೋ ಅವೆಲ್ಲ ಒದಗಿಸ್ತಕ್ಕಂಥ ಕೆಲಸ ಸರ್ಕಾರ ಮಾಡ್ಲಕತ್ತ. ಸರ್ಕಾರ ಕೂಡ ಜನರ ಆಶೋತ್ತರಗಳಿಗೆ ಸ್ಪಂದಿಸ್ತಕ್ಕಂಥ ಕೆಲಸ. ಇವತ್ತೆಲ್ಲ ಗ್ಯಾರಂಟಿ ಯೋಜನೆ ಜೊತೆ ರಸ್ತೆಗಳಿರ್ಬೋದು, ಅಂಗನವಾಡಿ ಕೇಂದ್ರ ಇರ್ಬೋದು, ಶಾಲಾ ಕಟ್ಟಡ ಇರ್ಬೋದು, ಕುಡಿಯೋ ನೀರು ಯೋಜನೆ ಇರ್ಬೋದು, ವಿದ್ಯುತ್ ಸೌಲಭ್ಯಗಳಿರ್ಬೋದು, ಇವೆಲ್ಲ ಕೂಡ ಮಾಡ್ತಕ್ಕಂಥ ಜವಾಬ್ದಾರಿ ನಮ್ದದ. ಇದರಲ್ಲಿ ಮಾಡ್ಲಕತ್ತೀವಿ, ದುಡ್ಡನ್ನು ಬಿಡುಗಡೆ ಆಗ್ಲಕತ್ತೀವಿ.
ಸರ್, ಈಗ ಡಿಸೆಂಬರ್ ಸಿದ್ದರಾಮಯ್ಯ ಬರ್ತಾನೆ ಸರ್ ಒಂದು ಕೇಳಿದ್ವಿ ಸರ್.
ಇಲ್ಲ, ಅದೇ ಇನ್ನ ಡೇಟ್ ಫಿಕ್ಸ್ ಆಗಿಲ್ಲ. ಯಾಕಂದ್ರೆ ಈಗ ಮಳೆ ಅದು ಇರೋದ್ರಿಂದ ನಾವು ಡಿಸೆಂಬರ್ ತಿಂಗಳಲ್ಲಿ ಇವೆಲ್ಲ ಕಾರ್ಯಕ್ರಮ, ಯು ಜಿ ಡಿ ಕಾರ್ಯಕ್ರಮ, ವಾಟರ್ ಸಪ್ಲೈ ಪೈಪ್ಲೈನ್ ಕಾರ್ಯಕ್ರಮ ಇರ್ಬೋದು, ಕುಡಿಯೋ ನೀರಿನ ವಾಟರ್ ಸಪ್ಲೈ ಇರ್ಬೋದು, ಬಹಳಷ್ಟು ವಸತಿ ಶಾಲೆಗಳು ಅವ.
ಹಾಂ ಸರ್.
ಇವತ್ತು ಮುರಾರ್ಜಿ ವಸತಿ ಶಾಲೆ ಸಿರಿವಾಳ ಮತ್ತು ಉಕ್ನಾಳು, ಸಗರ್ ವಸತಿ ಶಾಲೆ ಇರ್ಬೋದು, ಅಂಬೇಡ್ಕರ್ ವಸತಿ ಶಾಲೆ ಬೂದ್ನೂರು ಇರ್ಬೋದು, ಮತ್ತು ಇದು ಕಾರ್ಮಿಕರ ವಸತಿ ಶಾಲೆ ಈ ಉಳ್ಕಲ್ ಬಲ್ಲಿ ಇರ್ಬೋದು.
ಹಾಂ ಸರ್.
ಇವೆಲ್ಲ ಬಹಳಷ್ಟು ಯೋಜನೆಗಳವ.
ಹಾಂ ಸರ್.
ಸುಮಾರು ಏಳೆಂಟುನೂರು ಕೋಟಿ ರೂಪಾಯಿ ಯೋಜನೆಗಳು ಅಡಿಗಲ್ಲು ಮತ್ತು ಉದ್ಘಾಟನೆಗಳನ್ನು ಡಿಸೆಂಬರ್ ತಿಂಗಳದಾಗ ಕರೆಸ್ತಕ್ಕಂಥ ಕೆಲಸ ಮಾಡ್ತಾರೆ. ಒಂದು ದೊಡ್ಡ ಸಮಾವೇಶ ಮಾಡಿದ್ರು. ಎಲ್ಲ ಎಲ್ಲ ಇಲ್ಲ, ಗ್ರಾಮೀಣ ಪ್ರದೇಶದಾಗ ಒಳಗಿರ್ತಕ್ಕಂಥ ಸಿ ಸಿ ರಸ್ತೆ ಮಾಡ್ಲಕತ್ತೀವಿ, ಶಾಲಾ ಕಟ್ಟಡಗಳು ಮಾಡ್ಲಕತ್ತೀವಿ.
ಒತ್ತು ಕೊಡಕ್ಕೆ.
ಯಾವುದು ಕೂಡ ಇಂಥದಂತಿಲ್ಲ. ಅವಶ್ಯಕತೆ ಇರ್ತಕ್ಕಂಥ ಗ್ರಾಮ ಪಂಚಾಯತಿ ಬಿಲ್ಡಿಂಗ್ ಮಾಡ್ಲಕತ್ತೀವಿ, ಅಂಗನವಾಡಿ ಕೇಂದ್ರಗಳು ಮಾಡ್ಲಕತ್ತೀವಿ,
ಹಾಂ
ಎಲ್ಲಾನು ಮುಖ್ಯ ರಸ್ತೆಗಳು ಮಾಡ್ಲಕತ್ತೀವಿ, ಎಲ್ಲ ಮಾಡ್ಲಕತ್ತೀವಿ.
ಹಾಂ ಹಾಂ
ಏನೇನು ಅವಶ್ಯಕತೆ ಅದ ಅಂತ. ಜಾಸ್ತಿ ಮಳೆ ಆಗೋದ್ರಿಂದ ಹೊಲಕ್ಕೆ ಹೋಗ್ತಕ್ಕಂಥ ರಸ್ತೆಗಳು ಬಹಳ ಕೆಟ್ಟವು.
ಹಾಂ ಸರ್.
ಮೇನ್ ರೋಡ್ ಅವು ಎಲ್ಲೆಲ್ಲಿ ಅವ ಈ ಒಂದು ವರ್ಷದಾಗ. ಯಾಕಂದ್ರೆ ನಮ್ಮ ಸರ್ಕಾರ, ಸಿದ್ದರಾಮಯ್ಯ ಅವರು ಸರ್ಕಾರ ಬಂದ್ಮೇಲೆ ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ ವಿಶೇಷವಾಗಿ ಕಲ್ಯಾಣ ಕರ್ನಾಟಕ ಭಾಗದವರಿಗೆ ಐದು ಸಾವಿರ ಕೋಟಿ ಕೊಡ್ತಕ್ಕಂಥ ಕೆಲಸ.
ಹಾಂ ಸರ್. ಹಾಂ.
ಇದರಲ್ಲಿ ನಮ್ಗೆ ಎಲ್ಲಾ ರೀತಿಯ ರಸ್ತೆಗಳು ಇರ್ಬೋದು, ಏನೇನು ಅವಶ್ಯಕತೆಗಳು ಅವೆಲ್ಲ ಮಾಡ್ಕೊಳ್ತಕ್ಕಂಥ ಅದ್ರ ಜೊತೆ ವಿಶೇಷ ಅನುದಾನ ಕೊಡ್ಲಕತ್ತೀವಿ.